ಇದೇ ಇಂಡಸ್ಟ್ರಿಯಲ್ ಏರಿಯಾ, ಇದೇ ನಮ್ಮ ಸೈಟು. ಇಲ್ಲಿ ಅಂಗಡಿ ಏನಾದ್ರು ಕಟ್ಕೊಳ್ಬೋದು ಅಥವಾ ಮನೆ ಆದರೂ ಕಟ್ಕೋಬೋದು. ಮನೆ ಕಟ್ಕೊಂಡ್ರೆ ಬಾಡಿಗೆ ದುಡ್ಡು, ಅಂಗಡಿ ಕಟ್ಕೊಂಡ್ರೆ ಬಿಸ್ನೆಸ್ ದುಡ್ಡು ಸರ್. ಮೆಜೆಸ್ಟಿಕಲ್ಲಿ 258C bus ಹತ್ತಿದ್ರೆ ನಮ್ಮ ಲೇಔಟ್ ಮುಂದೆ ನಿಲ್ಸುತ್ತೆ ಸರ್. ಸರ್, ಈ ಜಾಗ ಇದೆಯಲ್ಲ ಸರ್, ಇದು ಬಂಗಾರದಂಥ ಜಾಗ ಸರ್. ಇದು ನೀವೇನೋ ದುಡ್ಡು ಹಾಕಿದ್ರೆ ಇಲ್ಲಿ ಡಬಲ್ ಆಗಿ ರಿಟರ್ನ್ ಸಿಗುತ್ತೆ ಸರ್. ಸರ್, NH ಬಂದು ನಿಮಗೆ ಜಸ್ಟ್ 3 ಕಿಲೋಮೀಟರ್ ಆಗುತ್ತೆ ನ್ಯಾಷನಲ್ ಹೈವೇ. BGS college ಇದೆ, ಅಂಬಿಕಾ ಇನ್ಸ್ಟಿಟ್ಯೂಟ್ ಇದೆ, and doctor Shivakumar Swamiji engineering college ಇದೆ. ಸೊ ಎಲ್ಲದಕ್ಕೂ ಹತ್ರ ಲೇಔಟ್ ಸರ್ ನಮ್ಮದು. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಘು ಅಂತೇಳಿ, ಅಶೋಕ್ ರೆಡಿಸನ್ ಕನ್ಸ್ಟ್ರಕ್ಷನ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ಸುಮಾರು ಲೇಔಟ್ಸ್ಗಳು ಕಂಪ್ಲೀಟ್ ಮಾಡಿದ್ದೀವಿ. ಅಪ್ ಟು ನಿಮಗೆ 7 ಲೇಔಟ್ ಕಂಪ್ಲೀಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ. ಆ್ಯಂಡ್ ಇದು 8ನೇ ಪ್ರಾಜೆಕ್ಟ್ ಇದು. ಇದು ಬಂದು ನೆಲಮಂಗಲದಲ್ಲಿರೋದು ಸರ್. ಇಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ನಿಮಗೆ ಸರೌಂಡಿಂಗಲ್ಲಿ ಪೂರ ಇಂಡಸ್ಟ್ರಿಯಲ್ ಏರಿಯಾ ಇದೆ ಸರ್. ಈಗ ಪೀಣ್ಯ ಇದೆಯಲ್ಲ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿಗೆ ಶಿಫ್ಟ್ ಆಗ್ತಿರೋದು. ಆ್ಯಂಡ್ ಅದರಿಂದಾಗಿ ಅಪ್ಕಮಿಂಗ್ ಡೆವಲಪ್ಮೆಂಟ್ಸ್ ಎಲ್ಲ ನಿಮಗೆ ಇರೋದೇ ಈಗ ನಾರ್ತ್ ಸೈಡ್, ನಾರ್ತ್ ಅಂದರೆ nelamangala ಸೈಡ್ ಇರೋದು. ಸೈಟ್ ತೊಗೊಂಡು ನೀವಾದ್ರು ಇರ್ಬೋದು, ಅದರ್ವೈಸ್ ನೀವೊಂದು ಮನೆ ಕಟ್ಟಿ ಈಗ ರೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಂದ್ರೂ ಕೂಡ ಮಾಡ್ಬೋದು. ಸೊ ನೋಡ್ಬೋದು ನೀವು, ಮನೆಗಳೆಲ್ಲ ಕಾಣ್ತಾ ಇದೆ ಇಲ್ಲೇ, ಮನೆಗಳೆಲ್ಲ ಇಲ್ಲೇ ಇದೆ. ಇಮಿಡಿಯೇಟ್ ಮೂವ್ ಆನ್ ಆಗ್ಬೋದು ಸರ್. ಸರ್, ಅಮೆನಿಟೀಸ್ ಬಂದು ನಿಮಗೆ ಆಲ್ರೆಡಿ ನಿಮಗೆ ರೋಡ್ ಆಗಿದೆ, CC road ಆಗಿದೆ. ಆ್ಯಂಡ್ ನಿಮಗೆ ಎಲೆಕ್ಟ್ರಿಕ್ ಪೋಲ್ಸ್ಗಳಾಗಿದೆ, ಎಲೆಕ್ಟ್ರಿಕ್ ಕೂಡ ಕನೆಕ್ಷನ್ಸ್ ಇದೆ ಇವಾಗ. ಆ್ಯಂಡ್ ಬೋರ್ವೆಲ್ ಇದೆ, ಮತ್ತು ನಿಮಗೆ ಇದು ನೀರಿನ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಡ್ರೈನೇಜ್ ಕನೆಕ್ಷನ್ಸ್ ಕೂಡ ಆಗಿದೆ. ಪ್ಲಸ್ ಪಾಯಿಂಟ್ ಬಂದು ನೋಡ್ತಾ ಇರ್ಬೋದು, ನಿಮಗೆ ರೋಡ್ ಪಕ್ಕದಲ್ಲೇ ನಮ್ಗೆ ಸೈಟ್ ಇರೋದು ಸರ್. ನಮ್ಮ ಸೈಟ್ ಪೂರ ರೋಡ್ ಪಕ್ಕದಲ್ಲಿ ಇರೋದ್ರಿಂದ ಅಪ್ಕಮಿಂಗಲ್ಲಿ ನಿಮ್ಗೆ ಕಮರ್ಷಿಯಲ್ ಯೂಸ್ ಮಾಡ್ಬೋದು ಒಂದು, ಮತ್ತು ರೋಡ್ ಕೂಡ ಕಂಟಿನ್ಯೂಷನ್ಸ್ ಆಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇರೋದ್ರಿಂದ ನಿಮಗೆ ಇಲ್ಲಿ ನೀವು ಮನೆ ಕಟ್ಕೊಂಡು ಇಲ್ಲೇ ನಿಯರ್ ಬೈ ಓಡಾಡ್ಬೋದು. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಇಲ್ಲಿ ಶಿಫ್ಟ್ ಆಗಿರೋದ್ರಿಂದ ಜನಗಳೆಲ್ಲ ಬೆಂಗಳೂರಿಂದ ಬರೋ ಬದಲು ಇಲ್ಲಿಂದನೇ ಹತ್ರ ಆಗುತ್ತೆ ಓಡಾಡಲಿಕ್ಕೆ. ಈಗ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲರ ಮನೆಗೂ ಮಾತಾಡಿರ್ತಾರೆ ಸರ್. ಈಗ ಬೆಂಗಳೂರಲ್ಲಿ ಅವಾಗ ಒಂದು 5,000 ರಿಂದ 10,000 ರೂಪಾಯಿಗೆಲ್ಲ ಸೈಟ್ ಸಿಗ್ತಾಯಿತ್ತು ಮುಂಚೆನೇ. ಈಗ ಎಲ್ಲ ನಮ್ಮ ತಂದೆನೂ ಮಾತಾಡಿದ್ದಾರೆ ಮನೆಯಲ್ಲಿ, 5-10 ಸಾವಿರ ಇದ್ದಾಗ ಸೈಟ್ ತೊಗೊಂಡಿದ್ರೆ ಆಗಿರೋದು, ಇವಾಗ ಕೋಟಿಗಟ್ಟಲೆ ಬಾಳ್ತಾ ಇದೆ ಅಂತ ಹೇಳ್ತಾರೆ. ಇದು ಹಾಗೆ ಸರ್, ಇವಾಗ ಏನು ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡ್ತೀರಾ, ಮುಂದೆ ಒಂದಲ್ಲ ಒಂದು ದಿವಸ ಕೋಟಿ ಆಗೇ ಆಗುತ್ತೆ ಸರ್. ಇನ್ವೆಸ್ಟ್ಮೆಂಟ್ಸ್ ಅಂತ ಬಂತು ಅಂತಂದರೆ ನಿಮಗೆ ಸರೌಂಡಿಂಗ್ ಎಲ್ಲ ಇಂಡಸ್ಟ್ರೀಸ್ ಇದೆ ಸರ್ ಒಂದು, ಮತ್ತು ಇನ್ನೊಂದು ಮನೆಗಳಾಗಿದೆ, ಇಮಿಡಿಯೇಟ್ ಮನೆಗಳಾಗಿದೆ. ಅಲ್ಲೊಂದು ಲೇಔಟ್ ಇಲ್ಲ, ಅಕ್ಕಪಕ್ಕದ ಲೇಔಟ್ಸ್ಗಳಿರೋದು ಸರ್ ಪ್ರೆಸೆಂಟ್ಲಿ. ಆ್ಯಂಡ್ ನಿಮಗೆ nelamangala ಆದರೆ ದೂರ ಏನಾಗೋದಿಲ್ಲ ನಿಮಗೆ, ಒಂದು 6 to 7 kilometres ಅಷ್ಟೇ. NH ಹೈವೇಗೆ ನಿಮಗೆ 3 ಕಿಲೋಮೀಟರ್ಸ್ ಅಷ್ಟೇ ಈ ಲೇಔಟ್ಗೆ ನಿಮಗೆ. ಅಂದು ತ್ಯಾಮಗೊಂಡ್ಲು ಬಂದು ಹೋಬ್ಳಿ ಸರ್. ಇವಾಗ ನಿಮಗೆ ತ್ಯಾಮಗೊಂಡ್ಲು ಹೋಬ್ಳಿ ಈಗ ಆಲ್ರೆಡಿ ಇಂಡಸ್ಟ್ರಿಯಲ್ ಏರಿಯಾ ಇದೆ. ದಾಬಾಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಬಂದು ನಿಮಗೆ ಏಷ್ಯಾದಲ್ಲೇ ನಂಬರ್ 1 ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಆ್ಯಂಡ್ ನಿಮಗೆ IMR ring road ಇದೆ ಸರ್. ಅಂದರೆ ನಿಮಗೆ ಏನು ಏರ್ಪೋರ್ಟ್ ರೋಡ್ ಇದೆಯಲ್ಲ, ಅದು ದಾಬಸ್ಪೇಟೆ ಅಂದರೆ ನಿಮ್ಗೆ ಆಲ್ರೆಡಿ ಮಾಡಿದ್ದಾರೆ. ಆ ಏರ್ಪೋರ್ಟ್ ರೋಡಿಗೆ ನಿಮಗೆ ಇಲ್ಲಿಂದ ಒಂದು 4 ಕಿಲೋಮೀಟರ್ ಆಗ್ಬೋದು ಎಕ್ಸಾಕ್ಟಾಗಿ. ಇದೆಲ್ಲ ಡೆವಲಪ್ಮೆಂಟ್ಸ್. ಅಪ್ಕಮಿಂಗ್ಗೆ ನಿಮ್ಗೆ ಇಲ್ಲಿ ಒಳ್ಳೆ ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ರೆ ಒಳ್ಳೆ ಫ್ಯೂಚರ್ಗೆ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಮತ್ತು ರಿಟರ್ನ್ಸ್ಗಳು ಸಿಗುತ್ತೆ ಸರ್. ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ಬಂತಂದ್ರೆ ನಿಮ್ಗೆ ಇದು DC conversion land sir. ನಿಮಗೆ ಫುಲ್ಲಿ ನಿಮಗೆ ಗ್ರೀನ್ ಲ್ಯಾಂಡ್ ಏನು ಬರೋಲ್ಲ, ನಿಮಗೆ ಎಲ್ಲೋ ಝೋನ್ ಬರುತ್ತೆ. ಇಮಿಡಿಯೇಟ್ ನೀವು ಮನೆ ಕಟ್ಕೊಳ್ಬೋದು ಒಂದು. ನಿಮಗೆ DC conversion ಅಂದರೆ ಓವರ್ ಲ್ಯಾಂಡ್ ಈ ಖಾತಾ ಇರುತ್ತೆ. ಆ್ಯಂಡ್ ಎಲ್ಲ ಬ್ಯಾಂಕ್ ಲೋನ್ ಆಗುತ್ತೆ ಸರ್. ಅಪ್ ಟು ನಿಮಗೆ 80%ವರೆಗೂ ಲೋನ್ ಆಗುತ್ತೆ. ನಮ್ಮ ಕಡೆನೇ ಮಾಡಿಸ್ಕೊಂಡು ಟೈಅಪ್ ಆಗಿದ್ದೀವಿ. ಈಗ ಪ್ರೆಸೆಂಟ್ LIC ಕಡೆ ಟೈಅಪ್ ಆಗಿದ್ದೀವಿ. ನಿಮಗೆ ಆದರೂ ಅದರ್ವೈಸ್ ಬೇರೆ ಬ್ಯಾಂಕಲ್ಲಿ ಮಾಡ್ಕೊಂಡು ಕೊಡಬೇಕು ಅಂದರೂ ಕೂಡ ಮಾಡ್ಕೊಂಡು ಕೊಡ್ತೀವಿ ಸರ್ ನಮ್ಮ ಕಡೆಯಿಂದ. ಸರ್, ಲೀಗಲಿಟಿ ಈಗ ನಿಮಗೆ ಈಗ ಸೈಟ್ ನೋಡ್ತಾರೆ ಸರ್. ಇವತ್ತು ಬಂದು ವಿಸಿಟ್ ಮಾಡಿ ಸೈಟ್ ನೋಡ್ತಾರೆ ಅಂತಂದರೆ ಬಂದು ಬುಕ್ಕಿಂಗ್ ಮಾಡ್ಕೊಳ್ತಾರೆ. 10,000 ಬುಕ್ಕಿಂಗ್ ಅಮೌಂಟ್ ಇರುತ್ತೆ. ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಆ ಡಾಕ್ಯುಮೆಂಟ್ಸ್ ತೊಗೊಂಡು ವೆರಿಫಿಕೇಷನ್ ಮಾಡಿಸ್ಬೋದು. ಈಗ ಅವ್ರದ್ದೇ ಪರ್ಸ್ನಲ್ ಲಾಯರ್ಸ್ಗಳಿರ್ತಾರಲ್ಲ, ಸೊ ಅವ್ರ ಕಡೆಯಿಂದ ಒಂದು ಲೀಗಲ್ ತೊಗೊಳ್ಬೋದು. ಲೀಗಲ್ ತೊಗೊಂಡಾದ್ಮೇಲೆ ಬೇಕಾದ್ರೆ ಆಫ್ಟರ್ ಬೇಕಾದ್ರೆ ರಿಮೈನಿಂಗ್ ಮೂವ್ ಆನ್ ಮಾಡ್ಬೋದು ಸರ್. ಸರ್, ಈಗ 30-40 Sites ಇದೆ, 20-40 Sites ಇದೆ ಸರ್. ಪ್ರೆಸೆಂಟ್ಲಿ 20-40 ಬಂದು ನಿಮಗೆ 10 ಲಕ್ಷ ಆಗುತ್ತೆ, 30-40 ಬಂದು ನಿಮಗೆ 15 ಲಕ್ಷ ಆಗುತ್ತೆ ಸರ್. ಸರ್, ಯಾವತ್ತು ವಿಸಿಟ್ ಮಾಡ್ಕೊಳ್ತಾರೋ ಅವತ್ತೇ ಬುಕ್ಕಿಂಗ್ ಮಾಡ್ಕೊಂಡ್ರೆ ಆನ್ ಸ್ಪಾಟ್ ಬುಕ್ಕಿಂಗ್ ಆಫರ್ಸ್ ಇದೆ ಸರ್. ಆಫರ್ಸ್ ಏನು ಅಂತಂದರೆ ಸೈಟ್ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಮಾಡ್ಕೊಂಡು ಕೊಡ್ತೀವಿ, 50% ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಮಾಡ್ಕೊಂಡು ಕೊಡ್ತೀವಿ. ಆ್ಯಂಡ್ ನಿಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡ್ಕೊಂಡು ಕೊಡೋಣ ಸರ್. ಸರ್, ಈಗ ವೀಡಿಯೋದಲ್ಲಿ ಬರ್ತಾರೆ, ಈಗ ಸ್ಕ್ರೀನ್ ಮೇಲೆ ಬರ್ತಿಲ್ಲ ನಂಬರ್, ಆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ಗಳು, ಸೀನಿಯರ್ ಟೆಲಿಕಾಲರ್ಸ್ಗಳು ಇರ್ತಾರೆ, ಅವ್ರು ನಿಮ್ಮ ಡೀಟೇಲ್ಸ್ ಕೊಡ್ತಾರೆ ಫಸ್ಟು. ಅಂದರೆ ಯಾವ ರೀತಿ ನಮ್ಮದು ಪ್ರೊಸೆಸಿಂಗ್ ಮಾಡ್ತೀವಿ, ಯಾವ ರೀತಿ ಸೈಟ್ ಎಷ್ಟು ಅವೈಲೇಬಲ್ ಇದೆ ಏನು ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ನೀವೇನಾದ್ರು ಆಫೀಸ್ ವಿಸಿಟ್ ಮಾಡಿದ್ರೆ ಅಥವಾ ನಿಮ್ಮ ಮನೆಗೆ ಪಿಕಪ್ ಬೇಕು ಅಂದರೆ ನಿಯರ್ ಬೈ ನಮ್ಮದು ಆಫೀಸ್ ಬಂದು ಪ್ರಶನಗರದಲ್ಲಿ ಇರೋದು ಸರ್. ಪ್ರಶನಗರ ಶೋಭಾ ಹಾಸ್ಪಿಟಲ್ ಪಕ್ಕದಲ್ಲೇ ನಮ್ಮ ಆಫೀಸ್ ಇರೋದು, ಅಶೋಕ ರೆಡಿಸನ್ ಕನ್ಸ್ಟ್ರಕ್ಷನು. ಈಗ ಅಲ್ಲಿಂದನೂ ಕೂಡ ಬರ್ಬೋದು. ಅದರ್ವೈಸ್ ನಿಯರ್ ಬೈ ನಮ್ಮ ಆಫೀಸಿಂದ ಒಂದು 7 to 8 kilometres ರೇಡಿಯೇಷನ್ಸಲ್ಲಿ ಪಿಕಪ್ ಕೂಡ ಕಳ್ಸ್ಕೊಂಡ್ಕೊಡ್ತೀವಿ. ಡೋರ್ ಪಿಕಪ್ ಕೂಡ ಇದೆ. ಯಾವ ಸೈಟ್ ಅವೈಲೇಬಲ್ ಇದೆ ಅದನ್ನು ತೋರಿಸ್ಕೊಂಡ್ಕೊಡ್ತಾರೆ. ಆ ತೋರಿಸಾದ್ಮೇಲೆ ನಾವು ಆಫೀಸಲ್ಲಿ ನಾನು ಇರ್ತೀನಿ ಅಥವಾ ಸೀನಿಯರ್ ಮ್ಯಾನೇಜರ್ಸ್ಗಳಿರ್ತಾರೆ, ಇನ್ನು ಅವ್ರ ಜೊತೆ ಅವ್ರ ಹತ್ರ ಬಂದು ಕೂಡ ಮಾತಾಡಿಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಬೋದು ಸರ್.